ಧರ್ಮಸ್ಥಳ ಗ್ರಾಮದಲ್ಲಿ ಸರಣಿ ಸಾವು ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ SITಯನ್ನ ರಚನೆ ಮಾಡಿದೆ ಸರ್ಕಾರ. ರಚನೆ ಮಾಡ್ತು SITನ. ಓಕೆನಾ, ಇದು ಫೈನಲ್ಲಾ? ಅದ್ರ ಮುಂದೆ ಏನು ಸವಾಲುಗಳಿಲ್ವಾ? ಖಂಡಿತವಾಗ್ಲೂ ಇದಾವೆ, ಸಾಲು ಸಾಲು ಸವಾಲುಗಳು. ಧರ್ಮಸ್ಥಳ ಕಾಡಿನ ವಿಸ್ತೀರ್ಣ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. 5ರಿಂದ 7 ಸಾವಿರ ಹೆಕ್ಟರ್ ವಿಸ್ತೀರ್ಣವಿರುವಂತಹ ಧರ್ಮಸ್ಥಳ ಅರಣ್ಯ, ಸಾವಿರಾರು ಎಕರೆ ಅರಣ್ಯ ಪ್ರದೇಶ ಇದು. ಇಂತಹ ದಟ್ಟ ಕಾಡಿನಲ್ಲಿ ಸಮಾಧಿಗಳ ಶೋಧವೇ ಸವಾಲಾಗಿದೆ. ಎಲ್ಲಿ ಅಂತ ಹುಡುಕ್ಬೇಕ್ರಿ ಆ ಶವಗಳನ್ನ? ಎಲ್ಲಿ ಹುಡುಕೋದು? 5ರಿಂದ 7 ಸಾವಿರ ಹೆಕ್ಟೇರ್ ಅರಣ್ಯ ಪ್ರದೇಶ ನೋಡಿ. ಜಸ್ಟ್ ಎಕ್ಸಾಂಪಲ್ ಅಷ್ಟೇ ನಿಮ್ಗಿದು. ಈ ಕಾಡು ಧರ್ಮಸ್ಥಳ ಗ್ರಾಮಕ್ಕೆ ಹೊಂದಿಕೊಂಡಿರುವಂತಹ ದಟ್ಟವಾದಂಥ ಕಾಡು. ಅಲ್ಲಿ ಹಾವು ಚೇಳುಗಳ ಆರ್ಭಟ, ಪ್ರಾಣಿಗಳ ಕಾಟ, ಆಮೇಲೆ ದೊಡ್ಡ ದೊಡ್ಡ ಮರಗಳಿದಾವೆ. ಹೆಂಗೆ ಈ ಕಾಡನ್ನ ಹೊಕ್ಕೋದು ಅಂತ, ಅದು ಯಾವ ಭಾಗದಲ್ಲಿ ಆ ದೇಹಗಳನ್ನ ಹೂತಿದಾನೋ ಗೊತ್ತಿಲ್ಲ. ಈಗ ಆ ವ್ಯಕ್ತಿ ಹೇಳಕ್ ರೆಡಿ ಇದ್ದಾರೆ, ಅದು ಬೇರೆ. ಆದ್ರೆ ಈಗ SIT ಅವರಿಗೆ ಈ ಪ್ರಕರಣವನ್ನ ಭೇದಿಸೋದು ಖಂಡಿತವಾಗ್ಲೂ ಸವಾಲಾಗುತ್ತೆ. ನೋಡಿ, 20 ವರ್ಷ ರೀ, 20 ವರ್ಷಗಳ ಒಂದು ಇತಿಹಾಸವನ್ನ ಕೆದಕ್ಬೇಕಿಲ್ಲಿ. 1995ರಿಂದ ಅಂದ್ರೆ ಆತನಿಗೆ ಆ ಕಾಡಿನ ಮಧ್ಯೆ ಎಲ್ಲಿ ಶವವನ್ನು ಹೂತೆ ಅಂಥೇಳಿ ನೆನಪಿರುತ್ತಾ? ನೆನಪಿದ್ರೂ ಕೂಡ ಅಲ್ಲಿ ಯಾವ ರೀತಿಯಾದಂತಹ ಒಂದು ಕಾರ್ಯಾಚರಣೆಯನ್ನ ಮಾಡ್ತಾರೆ. ಜೊತೆಗೆ ಈ ಪ್ರಕರಣವನ್ನ SIT ಅಧಿಕಾರಿಗಳೇನಿದ್ದಾರೆ, 4 IPS ಅಧಿಕಾರಿಗಳು, ನಿಜಕ್ಕೂ ಅವ್ರಿಗೊಂದು ರೀತಿ ಇದು ಚಾಲೆಂಜಿಂಗ್ ಆಗ್ತಾ ಇದೆ. ಯಾವ ಭಾಗದಲ್ಲಿ ಅಥವಾ ಶವಗಳನ್ನ ಹೊರ ತೆಗೆದು ಆಯ್ತಪ್ಪ ಒಂದು ಶವ ಸಿಕ್ತು ಅಂತ ಅನ್ಕೊಳ್ಳೋಣ, ಆ ಶವ ಯಾರ್ದು, ಅವೆಲ್ಲ DNA test, FSL, ಜೊತೆಗೆ ಅದು ಕೊಲೆನಾ, ರೇಪ, ಸ್ವಾಭಾವಿಕ ಸಾವ, ಇದೆಲ್ಲವನ್ನು ಕೂಡ ಪತ್ತೆ ಹಚ್ಚಬೇಕಲ್ವಾ? ಹಾಗಾಗಿನೇ ಹೇಳ್ತಾ ಇರೋದು, ಒಂದು ರೀತಿ ಈ ಥ್ರಿಲ್ಲರ್ ಸಿನಿಮಾಗಳನ್ನ ನಾವು ನೋಡ್ತಾ ಇರ್ತೀವಿ ಕೆಲವೊಂದಿಷ್ಟು, ಅದಕ್ಕಿಂತ ರಣರೋಚಕವಾಗಿದೆ ಇದು. ಪಾದಯಾತ್ರೆ ಮೂಲಕ ಧರ್ಮಸ್ಥಳಕ್ಕೆ ಆಗಮಿಸಿದ್ರು ಕೆಲ ಯುವಕರು. ಶರಣಪ್ಪ ತಂಡ ಇದು, ನೀವು ನೋಡಿರ್ತೀರಿ. ಶರಣಪ್ಪ ಇನ್ಸ್ಟಾಗ್ರಾಮ್ನಲ್ಲಿ ಬಹಳ ಆಕ್ಟಿವ್ ಆಗಿರುವಂತಹ ಹುಡುಗ. ಅವರು ಬೆಂಗಳೂರಿನಿಂದ ಹೋಗಿದ್ದಾರೆ. ಧರ್ಮಸ್ಥಳದ ದ್ವಾರದ ಬಳಿ ಅಲ್ಲಿ ಅವ್ರನ್ನ ತಡೆದಿದ್ದಾರೆ ಪೊಲೀಸರು ಹಾಗೆ ಗ್ರಾಮಸ್ಥರು. ಕಲಬುರಗಿ ಆಳಂದ ತಾಲೂಕಿನ ರುದ್ರವಾಡಿಯ ಶರಣಪ್ಪ ತಂಡ ಕ್ಷೇತ್ರದ ಹೆಸರು ಕೆಡಿಸಲು ಪಾದಯಾತ್ರೆ ಮಾಡ್ತಿದ್ದಾರೆ ಅಂತ ಹೇಳಿ ಭಕ್ತರ ಆರೋಪ ಮಾಡ್ತಾರೆ. ಅವ್ರು ಹೋಗಿದ್ರು ಬೆಂಗಳೂರಿನಿಂದ. ಕೆಲವೊಂದಿಷ್ಟು ಇನ್ಸ್ಟಾಗ್ರಾಮ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ರು ಅವರು. ನಾವು ಬೇಲೂರು ರೀಚ್ ಆದ್ವಿ, ನಾವು ಹಾಸನಕ್ಕೆ ಬಂದ್ವಿ, ನಾವು ಈ ಮಂಗಳೂರಿಗೆ ಬಂದ್ವಿ, ಈ ಥರದ ಹೇಳಿಕೆಗಳು ಕೊಡ್ತಾ ಇದ್ರು ಇನ್ಸ್ಟಾಗ್ರಾಮಲ್ಲಿ. ಅಲ್ಲೇನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತೇಳಿ ಭಕ್ತರು ಅದನ್ನೇ ವಿಡಿಯೋ ಇಟ್ಕೊಂಡು ಆಕ್ರೋಶವನ್ನು ಹೊರ ಹಾಕಿದ್ರು. ನೋಡ್ತಾ ಇದ್ದೀವಿ ಜಟಾಪಟಿ ಹೇಗೆ ನಡೀತಾ ಇದೆ ಅಂತೇಳಿ. ಪೊಲೀಸರು ಕೂಡ ಮಧ್ಯ ಪ್ರವೇಶವನ್ನ ಮಾಡಿದ್ರು. ನಮಗೆ ಅವಕಾಶ ಕೊಡಿ ಒಳಗಡೆ ಹೋಗ್ಲಿಕ್ಕೆ ಅಂತ ಅವರು, ಇಲ್ಲ ನೀವು ಅಪಪ್ರಚಾರ ಮಾಡ್ತಾ ಇದ್ದೀರಿ ಅಂತ ಇವರು ಮಠದ ಅಂದ್ರೆ ಆ ದೇವಸ್ಥಾನದ ಭಕ್ತರು.
ಹಾಗಾಗಿನೇ ನಿಮಗೆ ಒಳಗಡೆ ಬಿಡಲ್ಲ ನಾವು, ಇವರೆಲ್ಲ ನಾವು ಒಳಗಡೆ ಹೋಗೇ ಹೋಗ್ತೀವಿ ಅಂತ ಇವರು ಶರಣಪ್ಪ ಆ್ಯಂಡ್ ಟೀಮ್. ಈಗ ಅವರು ಪಾದಯಾತ್ರೆನ ಕೈಗೊಂಡಿದ್ರು. ಹೈಡ್ರಾಮಕ್ಕೆ ಸಾಕ್ಷಿ ಆಯ್ತು ಇವತ್ತು ಪ್ರವೇಶ ದ್ವಾರ.